ನಮಸ್ಕಾರ, welcome to V three Vasthu and Astrology. Shani Mahatma ಗೋಚಾರ ಫಲ. ಈ ಶನಿ ಮಹಾತ್ಮ ಸಂಚಾರ ಮಾರ್ಚ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕುಂಭರಾಶಿನಲ್ಲಿಂದ ಮೀನರಾಶಿಗೆ ಸಂಚಾರ ಆಗಿದೆಯೇ. ಸೊ ಮೀನರಾಶಿಯಲ್ಲಿ ಶನಿ ಮಹಾತ್ಮ ಎರಡೂವರೆ ವರ್ಷ ಕಾಲ ಅಲ್ಲಿ ಇರ್ತಾರೆ. ಅವರು ಶನಿ ಮಹಾತ್ಮ ಅಲ್ಲಿ ಇರುವಾಗ ಬೇರೆ ಹನ್ನೆರಡು ರಾಶಿಗೂ ಯಾವ ಥರ ಫಲ ಎಫೆಕ್ಟ್ ಕೊಡ್ತಾರಂತ ನಾವು ವಿಶ್ಲೇಷಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಲ್ಲಿ ಈಗ ನಾವು ಡಿಸ್ಕಸ್ ಮಾಡೋ ರಾಶಿ ಯಾವುದಂದ್ರೆ Makara Rashi. ಈ Makara Rashiಗೆ ಮೂರನೇ ರಾಶಿನಲ್ಲಿ, ಅದೇ ಮೀನರಾಶಿಯಲ್ಲಿ ಶನಿ ಮಹಾತ್ಮ ಹೋಗಿ ಇವಾಗ ಸಂಚಾರ ಎರಡೂವರೆ ಕಾಲ ಅಲ್ಲಿ ಇರ್ತಾರೆ. ಸೊ ರಾಶಿಗೆ ಮೂರನೇ ಪ್ಲೇಸಲ್ಲಿ ಶನಿ ಮಹಾತ್ಮ ಹೋಗೋದು ಒಳ್ಳೆ ಫಲ. ಯಾಕಂದ್ರೆ ಒಂದೊಂದು ರಾಶಿಗೂ ಒಂದೊಂದು ಪ್ಲಾನೆಟ್ ಎಲ್ಲಿ ಇರುವಾಗ ಒಳ್ಳೆ ಫಲ, ಎಲ್ಲಿ ಇರುವಾಗ ಕೆಟ್ಟದ್ದು ಮಾಡುತ್ತಂತ ಒಂದು ರೂಲ್ ಇದೆಯಾ. ಎಲ್ಲ ಪ್ಲಾನೆಟ್ ಆ ಥರ ಇರೋದಿಲ್ಲ, ಪ್ಲಾನೆಟ್ ನೇಚರ್ ಮೇಲೆ ಡಿಪೆಂಡ್ ಆಗಿ ಚೇಂಜ್ ಆಗ್ತದೆ. ಸೊ ಆ ಥರ ವಿಷಯದಲ್ಲಿ ಇವಾಗ ಇಂಟ್ರೊಡಕ್ಷನ್ ಏನಂದ್ರೆ, ಈ Makara Rashiನವ್ರಿಗೆ ಏನಾಗ್ಬೋದು, ಇದೇ ಪಾಯಿಂಟ್. ಮೂರನೇ ಮನೆಗೆ ಶನಿ ಮಹಾತ್ಮ ಹೋಗೋದು ಏನ್ ಹೇಳ್ತೀವಿ, ಸಹಾಯ ಶನಿ ಹೇಳ್ತೀವಿ ಅಥವಾ ಸಹೋದರ ಶನಿ ಹೇಳ್ತೀವಿ. ಎಲ್ಲ ವಿಷಯದಲ್ಲಿಯೂ ನಮಗೂ ಒಂದು ಉಪಕಾರ ಮಾಡುತ್ತೆ ಮೂರನೇ ಮನೆಯಲ್ಲಿರುವಾಗ. ಆದ್ರೆ ಈ ಅಣ್ಣ ತಮ್ಮರ ವಿಷಯ ಇತ್ತು ನೋಡಿ, ಆ ವಿಷಯದಲ್ಲಿ ಸ್ವಲ್ಪ ತೊಂದರೆಗಳೇ ಕೊಡುತ್ತೆ, ಕಿರಿಕಿ ಅಥವಾ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂಥ ವಿಷಯ ಕ್ರಿಯೇಟ್ ಆಗ್ತವೆ. ಯಾಕಂದ್ರೆ ಅಲ್ಲಿ ಒಳ್ಳೆ ಫಲ ಕೊಟ್ಟರು ಇಂಥ ಇಂಥ ವಿಷಯದಲ್ಲಿ ನೆಗೆಟಿವ್ ಫಲ ಕೊಡುತ್ತೆ. ಸೊ ಟೋಟಲ್ ಆಗಿ ಮೂರನೇ ಪ್ಲೇಸ್ ಶನಿ ಮತ್ತು ಬೇರೆ ಪ್ಲಾನೆಟ್ ಎಫೆಕ್ಟ್ ಇತ್ತಲ್ವಾ, ಓವರ್ ಆಲ್ ಸೇರಿದ್ರೆ ಎಂಥ ಎಫೆಕ್ಟ್ ಸಿಗ್ಬೋದು? ಯಾಕಂದ್ರೆ ಈ ಸಾಡಿಸಿದ ಮೂರನೇ ಮನೆ ಹೋಗ್ತದ ಕಾಮನ ಎಲ್ಲ ಇರೋದಿಲ್ಲ, ಬೇರೆ ಪ್ಲಾನೆಟ್ ಪೊಸಿಷನ್ ಮೇಲೆ ಈ ಶನಿ ಫಲ ಚೇಂಜಸ್ ಆಗ್ತವೆ. ಆ ಥರ ನೋಡಿದ್ವಾಗ ಈಗಿರೋ ಶನಿ ಮಹಾತ್ಮ ಫಲ ಈ Makara Rashiಗೆ ಒಳ್ಳೆ ಫಲನೇ ಕೊಡ್ತವೆ. ತೊಂಬತ್ತೆರಡು ಪರ್ಸೆಂಟ್ ಒಳ್ಳೆ ಫಲನೇ ಅನ್ಕೋಬಹುದು. ಎಂಟರಿಂದ ಒಂದು ಹತ್ತು ಪರ್ಸೆಂಟ್ ವ್ಯತ್ಯಾಸ ನಮ್ಗೆ ಏನಾಗ್ತಂದ್ರೆ ನೆಗೆಟಿವ್ ಎಫೆಕ್ಟ್ ಸ್ವಲ್ಪ ಇರ್ತವೆ. ಸೊ ಇವಾಗ ನಾವು Makara Rashi ಕೊಡೋದು ಪಾಯಿಂಟ್ ಏನಂದ್ರೆ ನೈಂಟಿ ಟೂ ಪರ್ಸೆಂಟ್ ಒಳ್ಳೆ ಫಲ. ಈ Makara Rashiನವ್ರನ್ನ ನಾರ್ಮಲಿ ಪಾಪ ಒಳ್ಳೆ ಇವ್ರದ್ದೇನಂದ್ರೆ ಜನಸೇವೆ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್ಗಳು, ಬೇರೊಬ್ರಿಗಾಗಿ ಪಬ್ಲಿಕ್ ಆಗಿ ಹೋರಾಟ ಮಾಡ್ತಾರೆ ನೋಡಿದ್ರ ಈ Makara Rashiನವರೇ. ಏನಾದ್ರು ಪಬ್ಲಿಕ್ ಒಂದು ತೊಂದರೆ ಆಗ್ತಂದ್ರೆ ಫಸ್ಟ್ ಹೋಗಿ ಕೋರ್ಟಲ್ಲಿ ಒಂದು ಕೇಸ್ ಫೈಲ್ ಮಾಡೋದು ವಿಷಯದಲ್ಲಿ ಮುಂದೆ ನಿಂತಿರೋ ಏನಂದ್ರೆ ಈ Makara Rashiನವ್ರನ್ನೇ. ಬೇರೊಬ್ರಿಗಾಗಿ ಹೋರಾಟ ಮಾಡೋದು ರಾಶಿ, ಯಾರಿಗೂ ಭಯ ಬೀಳಲ್ಲ, ಏನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಮೂತಿ ಮುಗ ಮೇಲೆ ಡೈರೆಕ್ಟ್ ಮಾತಾಡೋದು ಈ Makara Rashiನವರು.
ಬಟ್ ಇವ್ರದ್ದು ಸ್ವಭಾವ ಏನಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕಪ್ಪ, ಎಲ್ಲರೂ ಈ ಪ್ರಪಂಚದಲ್ಲಿ ಚೆನ್ನಾಗಿ ಹ್ಯಾಪಿಯಾಗಿ ಇರ್ಬೇಕಂತ ಒಳ್ಳೆ ಮನಸ್ಸು ಇರೋದು ಮಕರ ರಾಶಿನವರು. ಸೊ ಇಂಥ ಮಕರ ರಾಶಿನವ್ರಿಗೆ ಇಷ್ಟು ದಿವಸ ಸಾಡೆ ಸತಿ ಪ್ರಾಬ್ಲಮ್ ಇತ್ತು, ಟೋಟಲಿ ಇವಾಗ ಸಾಡೆ ಸತಿ ಎಫೆಕ್ಟ್ ಕ್ಲಿಯರ್ ಆಗ್ತವೆ. ಸೊ ಕ್ಲಿಯರ್ ಆದಮೇಲೆ ಬೇರೆ ಪ್ಲಾನೆಟ್ ಸಪೋರ್ಟ್ ನೋಡಿ ತೊಂಬತ್ತೆರಡು ಪರ್ಸೆಂಟ್ ಒಳ್ಳೆ ಫಲ ಕೊಡುತ್ತವೆ. ಯಾವ್ದಾದ್ರು ಪೆಂಡಿಂಗ್ ಏನೇನು ಅನುಭವಿಸಿದ್ರೋ ಇವಾಗೆಲ್ಲ ಪಾಸಿಟಿವ್ ಆಗಿ ಮುಂದುವರ್ಸ್ಕೊಂಡು ಹೋಗ್ಬೋದು. ಇದೇ ಫಸ್ಟ್ ಗುಡ್ ನ್ಯೂಸ್. ಆಮೇಲೆ ಮೂರನೇ ಮನೆಯಲ್ಲಿ ರಾಶಿನಲ್ಲಿ ಈ ಶನಿ ಮಹಾತ್ಮ ಇರುವಾಗ ಏನಾಯ್ತಾರೆ, ಈ ತಾಯಿ ಇರ್ತಾರೆ ನೋಡಿ, ಅವ್ರ ಕಡೆ ಸೋದರ ಮಾವ ಕಡೆ ಬೇರೆ ತಾಯಿ ರಿಲೇಟೆಡ್ ಫ್ಯಾಮಿಲಿಯಲ್ಲಿ ಏನೋ ಒಂದು ಕಿರಿಕಿರಿ ಶುರುವಾಗ್ತವೆ. ಏನೋ ಪ್ರಾಪರ್ಟಿ ಬರೋ ಥರ ವಿಷಯ ಆಗಲಿ, ಇಲ್ಲ ಬೇರೆ ಏನೋ ಸ್ವಲ್ಪ ವಿಷಯ ಬರೋದು ವಿಷಯ ಇರ್ತವಲ್ವಾ, ಇಷ್ಟು ದಿವಸ ಪ್ರಾಬ್ಲಮ್ ಫೇಸ್ ಮಾಡಿರ್ತೀರ, ಅದು ಟೋಟಲ್ ಆಗಿ ನಿಮ್ಗೆ ಇವಾಗ ಪಾಸಿಟಿವ್ ಚೇಂಜ್ ಆಗಿ ಬರುತ್ತವೆ, ಒಳ್ಳೆ ಫಲ ಇರ್ತವೆ, ಈ ಬೆನಿಫಿಟ್ ಇರ್ತವೆ, ಏನು ವರಿ ಮಾಡ್ಕೋಬೇಕಿಲ್ಲ, ಪರ್ಫೆಕ್ಟಿವ್ ವರ್ಕೌಟ್ ಆಗ್ತವೆ. ಮೂರನೇ ಮನೆಯಲ್ಲಿ ಶನಿ ಮಹಾತ್ಮ ಇರೋದೇನೆಂದ್ರೆ ಈ ಸಂಚಾರ, ಶಾರ್ಟ್ ಟ್ರಾವೆಲ್ ಹೇಳ್ತೀವಿ. ಅಟ್ಲೀಸ್ಟ್ ಒಂದು ಸ್ಟೇಟ್ ಬಿಟ್ಟು ಸ್ಟೇಟ್ ಮುನ್ನೂರು ನಾನ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡೋ ಥರ ಚಾನ್ಸಸ್ ಜಾಸ್ತಿ ಇರ್ತವೆ. ಹೊಸದಾಗಿ ಏನಾದ್ರು ನಾವು ಓದ್ತೀನಿ ಸರ್, ಹೊಸ ಆರ್ಟಿಸ್ಟಿಗೆ ಕಲಿತಾ ಇದ್ದೀನಿ, ಈ ಡಿಪ್ಲೊಮಾ ಅದು ಇದು ತುಂಬಾ ಜನ ಓದ್ತಾನೆ ಇರ್ತಾರೆ. ಆ ವಿಷಯದಲ್ಲಿ ಮಕರ ರಾಶಿನವ್ರಿಗೆ ಯಾವ ಓದ್ರೂ ಇವಾಗ ತುಂಬಾ ಪಾಸಿಟಿವ್ ಆಗಿ ಆಗಿ ಬರ್ತವೆ. ಹೊಸ ಹಳೆ ಗಾಡಿ ಇಟ್ಟಿರ್ತೀರಾ, ಬೈಕ್ ಆಗಲಿ ಕಾರ್ ಆಗಲಿ, ಈವನ್ ಲಾರಿ ಓಡಿಸೋರು ಅವರು ಇರ್ತಾರೆ, ಯಾರೋ ಇರ್ತಾರೋ, ಅದೆಲ್ಲ ಚೇಂಜ್ ಮಾಡ್ಬಿಟ್ಟು ಹೊಸ ಚಾನ್ಸಸ್ ಇವಾಗ ಸಪೋರ್ಟಿವ್ ಆಗಿ ಬರ್ತವೆ, ಚೇಂಜ್ ಮಾಡ್ಬೋದು. ಸ್ವಲ್ಪ ಜನ ಫಾರಿನ್ಗೆ ಹೋಗಿ ಓದೋ ಥರ ಚಾನ್ಸಸ್ ತುಂಬಾ ಚೆನ್ನಾಗಿರ್ತವೆ. ಈ ಮಕರ ರಾಶಿನ ವೆಯ್ಟ್ ಮಾಡ್ತಾರೆ ನೋಡಿ, ಫಾರಿನ್ ಹೋಗ್ಬೇಕು ಓದ್ಬೇಕು ಅಲ್ಲಿ ಇಲ್ಲಿ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಆಮೇಲೆ ಸ್ಟೇಟ್ ಬಿಟ್ಟು ಸ್ಟೇಟ್ ಬಿಟ್ಟು ಒಳ್ಳೆ ಯೂನಿವರ್ಸಿಟಿ ಅಂತ ವೆಯ್ಟ್ ಮಾಡೋ ಸ್ಟೂಡೆಂಟ್ಗಳಿಗೆ ಒಳ್ಳೆ ಚೆನ್ನಾಗಿ ಸಿಗ್ತವೆ, ಪಾಸಿಟಿವ್ ಆಗಿ ತಗೋಬಹುದು. ಬಟ್ ಏನಪ್ಪ ಅಂದ್ರೆ ಸ್ವಲ್ಪ ಮೂರನೇ ಮನೆಯಲ್ಲಿ ಶನಿ ಮಹಾತ್ಮ ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ತೊಂದರೆ ಕೊಡ್ತಾರೆ, ಅದು ಸ್ವಲ್ಪ ನೋಡ್ಕೋಬೇಕು. ಇದು ಅಲರ್ಟ್ ಅಷ್ಟೇ. ಬಟ್ ಹೊಸ ರಿಲೇಟಿವ್, ಹೊಸ ಹೊಸ ರಿಲೇಟಿವ್, ಡಿಸ್ಟೆಂಟ್ ರಿಲೇಟಿವ್ ಇರ್ತಾರೆ, ಯಾವುದೋ ಒಂದು ಹೊಸ ಹೊಸ ರಿಲೇಟಿವ್ಗಳು ಫ್ರೆಂಡ್ಶಿಪ್ ಆಗಿ ಕ್ಲೋಸ್ ಆಗಿ ಬರ್ತಾ ಇದ್ದಾರೆ, ಅದು ಚೆನ್ನಾಗಿ ಆಗಿ ಬರ್ತವೆ. ಅಕ್ಕಪಕ್ಕ ಮನೆಯವ್ರನ್ನ ಫ್ರೆಂಡ್ಶಿಪ್ ಚೆನ್ನಾಗಿ ಆಗಿ ಬರ್ತಾರೆ. ನೀವೇನೋ ಹೊಸ ಪ್ಲಾನಿಂಗ್ ಏನೋ ತುಂಬಾ ದಿವಸ ಅದು ಮಾಡ್ಬೇಕು ಇದು ಮಾಡ್ಬೇಕು ಮೈಂಡಲ್ಲಿ ಇಟ್ಕೊಂಡಿದ್ರ, ಬಟ್ ಅದು ಎಕ್ಸಿಕ್ಯೂಟ್ ಮಾಡೋಕ್ಕಾಗಲಿಲ್ಲ. ಹೀಗೆ ಅದು ಎಕ್ಸಿಕ್ಯೂಟ್ ಮಾಡೋ ಟೈಮ್ ಇದೆಯಾ, ಯಾವ ಪ್ಲಾನ್ ಅದು ಮುಂದುವರ್ಸ್ಬೋದು. ಇನ್ಕಮ್ ಮಲ್ಟಿಪಲ್ ಆಗ್ತವೆ. ಇಷ್ಟು ದಿವಸ ಏನೋ ದೊಡ್ಡ ಅಮೌಂಟ್ ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಯಾರೋ ಒಬ್ರು ಕಮಿಟ್ಮೆಂಟ್ ಕೊಟ್ಟಿರ್ತಾರೆ, ಇಲ್ಲ ರಿಲೇಟಿವ್ ಆಗಲಿ ಕಂಪ್ನಿನಲ್ಲಿ ಆಗಲಿ, ನೀವು ವರ್ಕ್ ಮಾಡೋ ಕಡೆ ಬೇಕಾದ್ರೆ ಇಷ್ಟು ಇನ್ಸೆಂಟಿವ್ ಬೇರೆ ಏನೋ ಕೊಡ್ತೀನಿ ಕಮಿಟ್ಮೆಂಟ್ ಕೊಟ್ಟಿರ್ತಾರೆ, ಅದೆಲ್ಲ ಪಾಸಿಟಿವ್ ಆಗ್ತವೆ, ಈ ಟೈಮಲ್ಲಿ ಸಿಗ್ತವೆ. ಅದೇ ಥರ ರಿಲೇಟಿವ್ ರಿಲೇಟಿವ್ ಹತ್ರ ಯಾರು ದುಡ್ಡು ಬರ್ಬೇಕಂದ್ರೆ ಅವ್ರ ದುಡ್ಡು ಬಂದಿರ್ತವೆ. ತಾಯಿ ಕಡೆ ಪ್ರಾಪರ್ಟಿ ಬರೋ ವಿಷಯ ಪಾಸಿಟಿವ್ ಆಗಿ ಸಿಕ್ಕಿ ಬರ್ತವೆ. ಸೊ ಇಂಥ ವಿಷಯ ಓವರ್ ಆಲ್ ತುಂಬ ಚೆನ್ನಾಗಿರ್ತವೆ.
ಸೊ ಇಂಥ ಟೈಮಲ್ಲಿ ನಿಮ್ಮದು ಇನ್ಕಮ್ ಮಲ್ಟಿಪಲ್ ಆಗ್ತವೆ. ಆದರೆ ಈ ದುಡ್ಡು ಬರುವಾಗ ಮನುಷ್ಯನಿಗೆ ಏನಾಯ್ತು ಗೊತ್ತಾ, ಆ ಎಂಜಾಯ್ಮೆಂಟ್ ಈ ಮಾಡೋಣ ಅದು ಮಾಡೋಣ ಅಂತ ತುಂಬ ಲಕ್ಸುರಿಗೆ ಹೋಗ್ತೀರಾ. ಅದು ಮಾತ್ರ ಮಾಡಲೇಬಾರ್ದು. ಯಾಕಂದ್ರೆ ಶನಿ ಮಹಾತ್ಮ ಲಕ್ಸುರಿ ಆಗಿ ಬರಲ್ಲ. ಸಿಂಪಲ್ ಆಗಿ ಇದ್ಕೊಂಡು ಏನೇನು ಮಾಡ್ಬೇಕು ಮಾಡ್ತಾನೆ ಇದ್ರೇನೆ ಇದು ಉಳಿತದೆ. ಇಲ್ಲ ನೀವು ಲಕ್ಸುರಿ ಲೈಫ್ ಹೋದ್ರೆ ಇಲ್ಲಿ ಬರೋದೆಲ್ಲ ವಾಶ್ ಔಟ್ ಆಗೋದು ಚಾನ್ಸಸ್ ಇರ್ತವೆ. ಸೊ ನೋ ಲಕ್ಸುರಿನೆಸ್, ಆಡಂಬರ ಲೈಫ್ ಬೇಡ, ಕಂಟ್ರೋಲ್ ಮಾಡಿ. ಇದೊಂದು ತುಂಬ ಅಲರ್ಟ್ ಆಗಿ ಹೇಳ್ತಾ ಇದ್ದೀನಿ, ಇದು ಹುಷಾರಾಗಿ ಇರಬೇಕು. ನಿಮ್ಗೆ ಯಾರು ಇಷ್ಟು ದಿವಸ ಆರ್ಗ್ಯುಮೆಂಟ್, ಜಗಳ, ನಿಮ್ಗೆ ಒಂಥರ ಕಿರಿಕಿರಿ ತೊಂದರೆ ಕೊಟ್ಟಿರೋರು, ಜಾಬ್ ಆಗಲಿ ಸೊಸೈಟಿ ಆಗಲಿ ಎಲ್ಲಿ ಕೊಟ್ಟಿರೋರಲ್ಲ, ಅವರು ಆಟೋಮೆಟಿಕ್ಕಾಗಿ ನಿಮ್ಗೆ ಮುಂದೆ ನಿಲ್ಲೋದಿಲ್ಲ, ಜಾಗ ಖಾಲಿ ಮಾಡ್ತಾರೆ. ಸೊ ಎನಿಮಿಟಿ ಇರೋದಿಲ್ಲ. ಯಾರು ನಿಮ್ಗೆ ಅಪೋಸ್ ಮಾಡಿದ್ರೋ ನಿಮ್ಗೆ ಫೇವರಬಲ್ ಇರೋ ಥರ ಬರ್ತವೆ. ಬಿಸ್ನೆಸ್ ಇದು ತುಂಬ ತಡೆ ಇರ್ತವೆ, ತುಂಬ ಜನ ತಡೆ ಫೇಸ್ ಮಾಡಿರ್ತೀರ. ಆ ಬಿಸ್ನೆಸ್ ತಡೆ ಎಲ್ಲ ಇವಾಗ ಓಪನ್ ಆಗ್ಬಿಟ್ಟು ನೀವು ಈಸಿಯಾಗಿ ಮುಂದುವರ್ಸ್ಬೋದು. ಮನಸ್ಸಲ್ಲಿ ಯಾವತ್ತೂ ಒಂಥರ ಪೀಸ್ಫುಲ್ ಇಲ್ಲ ಸರ್, ಒಳ್ಳೆ ಚೆನ್ನಾಗಿ ನಿದ್ದೆ ಬಂದಿಲ್ಲ ಅಂತ ತುಂಬ ಜನ ಫೇಸ್ ಮಾಡಿರ್ತಾರೆ. ಯಾಕಂದ್ರೆ ಸಾಡೆ ಸಾತಿಯಲ್ಲಿ ಮೂರನೇ ಫೇಸ್ ನಡೀತಾ ಇದ್ದಿದೆಯೇ, ಅವ್ರಿಗೆಲ್ರಿಗೂ ಇವಾಗ ಸಾಡೆ ಸಾತಿ ಹೋದ್ಮೇಲೆ ಒಳ್ಳೆ ನಿದ್ದೆ, ನೀಟಾಗಿ ಪೀಸ್ಫುಲ್ ಲೈಫ್ ಬರುತ್ತೆ, ಹೆಲ್ತ್ ಆರೋಗ್ಯ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಿ ಬರ್ತವೆ. ಸೊ ಟೋಟಲಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಆಮೇಲೆ ಉದ್ಯೋಗದಲ್ಲಿ ಒಬ್ಬ ಇದ್ರಿ ಸರ್, ನಮಗೇನು ಹೇಳ್ತಿದ್ರೆ ಒಳ್ಳೆ ಪ್ರಮೋಷನ್ ಸಿಗ್ತವೆ. ಇಷ್ಟು ದಿವಸ ನೀವು ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಏನೋ ಒಂದು ಪೊಸಿಷನ್ ಎಕ್ಸ್ಪೆಕ್ಟ್ ಮಾಡಿದ್ದೀರಾ, ಆಮೇಲೆ ಸೈಡ್ ಲೈನ್ ಮಾಡಿರ್ತಾರೆ, ಅವರೆಲ್ಲ ನಿಮ್ಮನ್ನೇ ಸ್ಟ್ರೈಟ್ ಲೈನ್ ಮಾಡಿ ನಿಮ್ಗೆ ಹೆಲ್ಪ್ ಬೇಕಾದ ಥರ ಒಂದು ಒಳ್ಳೆ ಗೌರವ ಪೊಸಿಷನ್ ಸಿಗ್ತವೆ. ಸೊ ಅದು ನೀವು ಪ್ರಯತ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಇಂಥ ಪೊಸಿಷನ್ ಸಿಕ್ಕುವಾಗ ಆಫೀಸ್ನಲ್ಲಿ ಆಗಲಿ, ಬಿಸ್ನೆಸ್ ಆಗಲಿ, ಪಾಲಿಟಿಕ್ಸ್ ಆಗಲಿ, ಎಲ್ಲ ವಿಷಯದಲ್ಲೂ ನಿಮ್ಗೆ ಒಂಥರ ಅಪ್ರಿಸಿಯೇಷನ್ ಬರ್ತಾರೆ. ಇಷ್ಟು ದಿವಸ ನಿಮ್ ಕಣ್ ನೀವು ನೋಡಿರೋದಿಲ್ಲ, ಸೈಡ್ ಲೈನ್ ಮಾಡ್ಬಿಟ್ಟು ನೋಡಿ ನೋಡಿಲ್ಲ ಥರ ಹೋಗಿರ್ತಾರೆ. ಅವರೆಲ್ಲ ನಿಮ್ಮನ್ನೇ ನೋಡ್ಬಿಟ್ಟು ಆ ಈಗ ಚೆನ್ನಾಗಿ ಮಾಡಿದ್ಯಪ್ಪ ಅಂತ ಒಂದು ಅಪ್ರಿಸಿಯೇಷನ್ ಬರೋ ಟೈಮ್ ತುಂಬ ಚೆನ್ನಾಗಿದೆ, ಎಲ್ಲ ಪ್ಲಾನ್ ಮಾಡಿ ಮುಂದುವರಿಸಿ. ಈ ಪೊಲಿಟಿಕ್ಸ್ ಇದಾರೆ ನೋಡಿದ್ರಿ, ಇಷ್ಟು ದಿವಸ ನಾವು ಯಾವುದೋ ಒಂದು ಸೆಕ್ರೆಟರಿ ಸ್ಮಾಲ್ ಪೋಸ್ಟ್ ಇರ್ತಾರೆ, ಇವಾಗ ಅಪ್ರಿಷಿಯೇಟ್ ಮಾಡ್ಬಿಟ್ಟು ಎಲಿವೇಟ್ ಮಾಡ್ತಾರೆ. ಈ ಪೊಲಿಟಿಷಿಯನ್ ಲೈಫ್ ಇರೋರ್ಗು ತುಂಬ ಒಳ್ಳೇದು. ಯಾಕಂದ್ರೆ ಶನಿ ಮಹಾತ್ಮ ಪಾಲಿಟಿಕ್ಸ್ನಲ್ಲಿ ಸಪೋರ್ಟಿಂಗ್ ಮಾಡೋ ಪ್ಲಾನೆಟ್. ಅದೇ ಆರ್ಟಿಸ್ಟಿಕ್ ಫಿಲ್ಮ್ ಲೈನ್ ಆಗಲಿ, ಬೇರೆ ಏನೋ ಸೀರಿಯಲ್ ಅದು ಇದೆಲ್ಲ ಮಾಡ್ತಾರಲ್ವಾ, ಅವ್ರಿಗೂ ಎಲ್ಲಾಮೇ ಪಾಸಿಟಿವ್ ನಡ್ಕೊಂಡ್ ಬರ್ತದೆ. ಸೊ ಇಂಥ ನೈಂಟಿ ಟು ಪರ್ಸೆಂಟ್ ಒಳ್ಳೆ ಪಾಸಿಟಿವ್ ಫಲಾನ ಹೇಳಿದ್ದೀನಿ. ಅಂದರೆ ಏನರ್ಥ, ಇವಾಗ ಮಾಡೋದೆಲ್ಲ ನೀವು ಮುಟ್ಟಿದೆಲ್ಲ ಚಿನ್ನ ಅನ್ಕೋಬೋದು, ಜಾಬ್ ಬರ್ತಾ ನೀವು ಏನು ಬೇಕಂದ್ರೆ ಪ್ಲ್ಯಾನ್ ಮಾಡ್ಕೋಬೋದು. ಆದರೆ ಇದಕ್ಕೊಂದು ಪರಿಹಾರವಾಗಿ ಸ್ವಲ್ಪ ನೀವೇನು ಫಾಲೋ ಅಪ್ ಮಾಡ್ಬೇಕಂದ್ರೆ, ಇವಾಗ ಇರೋ ಹೇಳಿದ ಒಳ್ಳೆ ಫಲ ಪಾಸಿಟಿವ್ ಆಗಿ ನೀವು ಪಡ್ಕೋಬೇಕಂದ್ರೆ ಏನು ಮಾಡಿದ್ರೆ, ಪಾರ್ವತಿ ದೇವಿ ಅಮ್ಮವರೇ, ಶನಿವಾರ ಅಥವಾ ಸೋಮವಾರ ಪ್ರೇ ಮಾಡೋದು ಇದು ಒಳ್ಳೆ ಪಾಸಿಟಿವ್ ಆಗಿ ನಿಮಗೆ ಎಫೆಕ್ಟ್ ಕೊಡುತ್ತದೆ. ಈ ಒಳ್ಳೆ ಫಲ ಟೈಮ್ ಇರುವಾಗ ನಿಮ್ಮ ಸಾಡೆ ಸತಿ ಎಲ್ಲ ಮರೆತುಬಿಟ್ಟು ಈ ಪಾಸಿಟಿವ್ ಬೆನಿಫಿಟ್ಟೆ ಎಂಜಾಯ್ ಮಾಡೋಕ್ಕೆ ನೀವು ರೆಡಿಯಾಗಿ ಸರ್. ಇದೇ ಶನಿ ಮಹಾತ್ಮ ಫಲಾಮ. ಒಳ್ಳೆಯದಾಗಲಿ. ನಮಸ್ಕಾರ.